ನೋಡಿ, ಈ ಥರದ ಒಂದು ಚಂಬಿಟ್ಕೊಂಡು ಎಲ್ಲ ಜನ ತಂದು ನೀರು ಹಾಕ್ತಾರೆ. ನೀರು ಹಾಕಿದ ಮೇಲೆ ಆ ನೀರನ್ನ ಚೆಲ್ತಾನವ. ಅಷ್ಟೂ ಜನಗಳ ಮುಂದೆ ನೀರು ಚೆಲ್ತಾನೆ. ಎಲ್ಲ ಹಾಕಿ ಹಿಂಗೆ ಹಾಕಿ ಹೊಡಿತಾನೆ, ಚೆಕ್ ಮಾಡ್ತಾನೆ, ಹಿಂಗೆ ಏನಾರು ಇದೆಯಾ ನೋಡಿ ಅಂತ ಹೇಳಿ. ಯಾರೋ ಒಬ್ರು ಬರ್ತಾರೆ, ಸ್ವಾಮಿ ನಾನು ಎಕ್ಸಾಮ್ ಬರ್ತಿದ್ದೀನಿ, ಪಾಸ್ ಆಗ್ತೀನ ಅಂತ. ನೀನು ಪಾಸ್ ಆಗಂಗಿದ್ರೆ ಇದ್ರೊಳಗಡೆ ಚಿನ್ನದ ಸರ ಬರುತ್ತೆ ಅಂತ ಹೇಳ್ತಾನೆ. ಏನು ಬರಲ್ಲ, ಗ್ರಾಚಾರ ಸರಿ ಇಲ್ಲ, ನಾಳೆ ಬಾ. ನಾಳೆ ಬರ್ಬೇಕಾದಾಗ ಹಾಗೆ ಬರಬೇಡ, ದುಡ್ಡು ತಗೊಂಡು ಬಾ. ಅದೇನೋ ಗೊತ್ತಿಲ್ಲ, ಅವ್ನು ದುಡ್ಡು ತಗೊಂಡು ಬಂದೆ ಹಿಂಗಂತಾನೆ, ಅದರೊಳಗಡೆ ಹೂವು ನೀರು ಬರುತ್ತೆ. ಸ್ನೇಹಿತರೆ, ಖುಷಿ ಆಗ್ತಾನೆ, ದೇವ್ರು ಹೂ ಕೊಟ್ಟಿದೆ, ದೇವ್ರು ಹೂ ಕೊಟ್ಟಿದೆ ಅಂತ. ಇನ್ನೊಬ್ಬ ಬರ್ತಾನೆ, ನನಗೆ ಮಕ್ಕಳಾಗ್ತವ ಅಂತ ಕೇಳ್ತಾನೆ. ನೋಡಿ, ಅವ್ನು ಎಲ್ಲಿ ಕೇಳಬೇಕೋ ಅಲ್ಲಿ ಕೇಳಲ್ಲ, ಇಲ್ಲಿ ಬಂದು ಕೇಳ್ತಾನೆ ಮಕ್ಕಳಾಗ್ತವ. ಸ್ವಾಮೀಜಿಗಳ ಹತ್ರ ಹೋಗಿ ಕೇಳ್ತಾರೆ ಮಕ್ಕಳಾಗ್ತವ ಅಂತ. ಅವನಿಗೇನು ಗೊತ್ತಿರುತ್ತೆ ಸ್ವಾಮೀಜಿಗಳ ಮಕ್ಕಳಾಗೋದು? ಈಗ ನಗ್ತೀರಿ ನೀವು, ಅರ್ಥ ಆಗಿರೋದು. ಅವ್ರ ಹತ್ರ ನಾವು ಹೋಗಿ ಕೇಳೋದು, ಅವ್ರು ಹೇಳ್ತಾರೆ ಮಕ್ಕಳಾಗಂಗಿದ್ರೆ ಹೂ ಬರುತ್ತೆ. ಇಲ್ಲ, ಕೈ ಹಾಕಿ ಒಡೆದು ಚೆಕ್ ಮಾಡ್ತಾನೆ, ಇಲ್ಲಪ್ಪ ಗ್ರಾಚಾರ ಸರಿ ಇಲ್ಲ, ನಾಳೆ ಬಾ, ದುಡ್ಡು ತಗೊಂಡು ಬಾ. ಅದೇನೋ ಗೊತ್ತಿಲ್ಲ, ದುಡ್ಡು ತಗೊಂಡು ಬಂದಕ್ಕೆ ಮತ್ತೆ ಹಿಂಗಂತಾನೆ, ಮತ್ತೆ ಹೇಗೀನ್. ಸ್ನೇಹಿತರೆ, ದುಡ್ಡು ಕೊಡಲ್ಲ, ಇದ್ರೊಳಗಡೆ ಏನೂ ಬರಲ್ಲ. ದುಡ್ಡು ಕೊಟ್ಟರೆ ಅದ್ರೊಳಗಡೆ ಮತ್ತೆ ಎಗೈನ್ ಇದ್ರೊಳಗಡೆಯಿಂದ ನೀರು ಹೂವು ಬರುತ್ತೆ. ಈ ಚಂಬಿಡ್ಕೊಂಡು ಎಲ್ಲರಿಗೂ ಚಂಬು ಕೊಡ್ತಾನವ. ಚಂಬು ಕೊಡೋನ್ ತಪ್ಪಲ್ಲ, ಚಂಬು ಹಿಡಿಸ್ಕೊಳ್ಳೋನ್ ತಪ್ಪು. ಚಂಬು ಎಲ್ಲಿವರೆಗೂ ಈಸ್ಕೊಳ್ಳೋನಿದಾನೋ ಅಲ್ಲಿವರೆಗೂ ಚಂಬು ಕೊಡೋನಿರ್ತಾನೆ. ಇದನ್ನು ಸ್ವರ್ಗಲೋಕದ ಚಂಬು ಅಂತ ಕರೀತಾನೆ. ಇಲ್ಲ, ಇದು ಸ್ವರ್ಗಲೋಕದ ಚಂಬಲ್ಲ, ಒಬ್ಬ ಕಲಾವಿದ ಮಾಡಿರೋ ಚಂಬು. ಈ ಚಂಬು ಒಳಗಡೆ ಒಂದು ಮಿನಿ ಚಂಬಿದೆ, ಮಿನಿ ಚಂಬು. ಅದರ ಬಾಯಿ ಈ ಕಡೆ ಇದೆ. ಹೆಂಗಸರು ಬಂದ್ರೆ ಎಡಗಡೆ ತಿರುಗಿಸ್ತಾನೆ, ಹೂವು ಹಾಕಿರ್ತಾನೆ. ಗಂಡಸರು ಬಂದ್ರೆ ಬಲಗಡೆ ನಿಂಬೆಹಣ್ಣು ಚಿನ್ನದ ಸರನ ಹಾಕಿರ್ತಾನೆ. ಅವನು ಟ್ರಿಕ್ಸ್ ಮಾಡಿರ್ತಾನೆ. ನಾವು ಕೊಟ್ಟಂತ ನೀರನ್ನ ಆ ಮೇಗಲ್ ಚಮ್ಗೆ ಹಾಕಿಸ್ಕೊತಾನೆ. ನೋಡಿ, ಒಳಗಡೆ ಚಮ್ಗೆ ಹೋಗುತ್ತೆ, ಕೇಳಿಸ್ಕೊಳ್ಳಿ. ಹೆಚ್ಚಾದ ನೀರನ್ನ ಆತ ಹಿಂಗ್ ಚೆಲ್ತಾನೆ. ದುಡ್ಡು ಕೊಡ್ದಲೇ ಇದ್ರೆ ಹಿಂಗಿಟ್ಕೋತಾನೆ, ದುಡ್ಡು ಕೊಟ್ರೆ ಸ್ವಲ್ಪ ಹೋರೆ ಮಾಡ್ತಾನೆ, ದುಡ್ಡು ಕೊಡಲ್ಲ ಹಿಂಗೆ, ದುಡ್ಡು ಕೊಟ್ರೆ ಹಿಂಗೆ, ದುಡ್ಡು ಕೊಡಲ್ಲ ಹೀಗೆ, ದುಡ್ಡು ಕೊಟ್ರೆ ಹೀಗೆ. ಯಾರಿಗೆ ಬೇಕು ಈ ನಗರ ಮಾರಾಯರೇ, ಎಷ್ಟಾರ ನೋವಿರ್ಲಿ ನಗಿಸುವ ಕಲೆ ಗೊತ್ತಿರೋದು ಕಲಾವಿದನಿಗೆ ಮಾತ್ರ. ನಿಜವಾಗ್ಲೂ ಇಲ್ಲಿ ನಗಿಸ್ತಾ ಇದ್ದೀನಿ ನೋಡಿ, ಮೈ ತುಂಬ ಹೇಟ್ ಕೊಟ್ಟಿದ್ದಾರೆ ಜನ. ಗಡ್ಡೆಗಳು ನೋಡಿ, ಮೈ ತುಂಬ ಹೇಟ್ ಕೊಟ್ಟಿದ್ದಾರೆ, ಮೈ ತುಂಬ ನಾನ್ ಬೆಲೆ ಬೆಲೆ ವಾರಂಟ್ ಕೊಡ್ತಾರೆ. ಅಯ್ಯಪ್ಪ ಸ್ವಾಮಿಯ ಜ್ಯೋತಿಯು ಕೂಡ ದೇವ್ರು ಮಾಡಿದ್ದಲ್ಲ, ಮನುಷ್ಯ ಮಾಡಿದ್ದು ಅಂದರೆ ಕೊಡಗಿನಿಂದ ಕುಶಾಲನಗರದವರೆಗೂ ಹೊಡ್ಕೊಂಬರ್ತಾರೆ ಈ ಜನ. ನಾನ್ ಬೆಲೆ ಬೆಲೆ ಬಾರಿಸ್ತಾರೆ ಈ ಜನ. ಇಲ್ಲ, ಅದು ಸುಳ್ಳು ಅಂತ ಹೇಳಿದ್ರೆ hulikal nataraj ಮೇಲೆ ಹಲ್ಲೆ, ನಾನ್ ಬೇಲೆಬಲ್ ವಾರೆಂಟ್, ಜಾಮೀನು ರಹಿತ ವಾರೆಂಟ್, ಇವನ್ ಧರ್ಮ ವಿರೋಧಿ ಅಂತಾರೆ. ದೇವರು ಒಂದ್ಸರಿ ಕಣ್ಣು ಮುಚ್ಕೊಂಡ್ರೆ ಈ ಜಗತ್ತೇ ಕಣ್ಣು ಮುಚ್ಚತ್ತೆ. ದೇವರೇ ಆವತ್ತು ಕಣ್ಣು ಬಿಟ್ಟು ಮುಚ್ಚಿಲ್ಲ, ಮುಚ್ಚೋದು ಇಲ್ಲ. ಅಂದರೆ ಈ ಪ್ರಕೃತಿನದೇ ಒಂದು ದೇವರು. ಅದು ಬಿಟ್ಟರೆ ಇನ್ನು ಮಾಡ್ಕೊಂಡಿದ್ದೀವಲ್ಲ ದೇವರು, ಇವೆಲ್ಲ ಸಾಂಸ್ಕೃತಿಕ ಕೇಂದ್ರಗಳು, ಸಮಾಧಾನದ ಕೇಂದ್ರಗಳಷ್ಟೇ, ಶಾಂತಿಯ ಕೇಂದ್ರಗಳಷ್ಟೇ. ನಿಜವಾಗ್ಲೂ ಅದು ಒಳ್ಳೇದಾಗದಾಗಿದ್ರೆ ಅದು ಮಸೀದಿ ಆಗಿರಲಿ, ಚರ್ಚ್ ಆಗಿರಲಿ, ಮಂದಿರ ಆಗಿರಲಿ, ಕೋವಿಡ್ ಕಾಲದಲ್ಲಿ ಅವನ್ನೆಲ್ಲ ಮುಚ್ಚಾಕಿಸ್ಬಿಟ್ವಲ್ಲ ನಾವು. ಇಲ್ಲಿವರೆಗೂ ಕೇಳ್ಕೊಂಬಂದ್ವಿ, ದೇವರೇ ಕಾಪಾಡು, ಅಲ್ಲ ಕಾಪಾಡು, ಯೇಸು ಕಾಪಾಡು ಅಂದ್ವಲ್ಲ. ಕೋವಿಡ್ ಕಾಲದಲ್ಲಿ ಅವ್ರು ಯಾರು ಬಂದು ಕಾಪಾಡಿದ್ರ? ನಮಗೆ ಕಾಪಾಡಿದವರು ದೇವರ ರೂಪದಲ್ಲಿ ವೈದ್ಯರು. ಯೋಚನೆ ಮಾಡಿ, ಮನುಷ್ಯನಿಂದಲೇ ಈ ಕೋವಿಡ್ ಬಂತು, ಮನುಷ್ಯನಿಂದಲೇ ಕೋವಿಡ್ ಹೋಯ್ತಷ್ಟೇ.